ಪರಿಪೂರ್ಣವಾದಂಥ ಕಥೆ ಚೆನ್ನಾಗಿದೆಯಲ್ಲ, ಯಾಕೆ ಇದನ್ನ ಇಟ್ಕೊಂಡು ಕಾಯ್ಬೇಕು ಅಂತೇಳಿ ಟೋಟಲ್ ಕಂಟೆಂಟ್ ಬೇಸ್ಡ್ ಕಥೆ. ಅದಕ್ಕೋಸ್ಕರ ಒಂದು ಎಂಟೈರ್ ಒಂದು ಸಿನಿಮಾ ಒಂದು ಪ್ಯಾಕೇಜ್ ಆಗಿ ಆಡಿಯನ್ಸ್ಗೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ.
ಟೋಟಲ್ ಕಂಟೆಂಟ್ ಬೇಸ್ಡ್ ಕಥೆ. ಅದಕ್ಕೋಸ್ಕರ ಒಂದು ಎಂಟೈರ್ ಒಂದು ಸಿನಿಮಾ ಒಂದು ಪ್ಯಾಕೇಜ್ ಆಗಿ ಆಡಿಯನ್ಸ್ಗೆ.
ಕಂಟ್ರೋಲ್.
ಆ ಗೌರವ ಕೊಡ್ತಾರೆ. ಆ ಗೌರವ ನಮಗೆ ಮುಂದುವರಿಬೇಕು ಅಂದ್ರೆ ಇವತ್ತು ನಾ ರೇವಣ್ಣನ ಮಗ ಅಲ್ಲ, ನನ್ನ ಮಗ ಇವನು.
ಅಭಿನಯ ಮಾಡಿದ ಮೊದಲ ಸಿನಿಮಾವೇ ಪ್ರೇಕ್ಷಕರಿಗೆ ಮೆಚ್ಚುಗೆಯಾಗಿದ್ದು, ಆರಂಭದ ವಾರದಲ್ಲಿ ಸಿನಿಮಾ ಬಿಗ್ ಓಪನಿಂಗ್ ಪಡೆದುಕೊಳ್ಳದೇ ಇದ್ರೂ ಇದೀಗ ಸಿನಿಮಾ ಒಳ್ಳೆ ರೆಸ್ಪಾನ್ಸ್ ತೆಗೆದುಕೊಳ್ತಾ ಇದೆ.
ಭಾಳ ಸಂತೋಷ, ಫಸ್ಟ್ ಕ್ಲಾಸ್. ಹಾಂ, ಕಥಾನಾಯಕನೂ ಇವನೇ, ಡೈರೆಕ್ಟ್ರು ಇವರೇ, ಪ್ರೊಡ್ಯೂಸರ್ ಇವರೇ, ಎಲ್ಲ ಇವರೇ.
ನಾವು 4 ವರ್ಷದ ಹಿಂದೆ ಹೋಗ್ಬೇಕಾಗತ್ತೆ, 4.5 ವರ್ಷದ ಹಿಂದೆ ಹೋಗ್ಬೇಕಾಗತ್ತೆ.
ಟೈಟ್ಲಲ್ಲೇ ಸಿಕ್ಕಾಪಟ್ಟೆ ಟ್ವಿಸ್ಟ್ ಇದೆಯಲ್ಲ ಸರ್, ಏನ್ ವಿಷಯ?
ಇನ್ನು ಸ್ಕ್ರೀನ್ ಪ್ಲೇ ನೋಡಿ ಎಂತ ಎಂತ ಟ್ವಿಸ್ಟ್ಗಳು ಇರ್ತವೆ.
ಆ ತರ ಸಾವಿರ ಇದೆ ನಂದು. Blue tick, blue tick.
ಅರ್ಥ ಆಯ್ತಾ?
Where is the pendrive?
ಏ, ನಮ್ಮ ಹತ್ರ ಹೆಣ್ ಡ್ರೈವರ್ಸ್ ಇಲ್ಲ, ಮೂರ್ ಜನ ಬರೀ ಗನ್ ಡ್ರೈವರ್ಸ್. ಏ, ಮುಂದೆ ಬರ್ರ, ಮುಂದೆ ಬರ್ರ.
ಓವರ್ ಆಲ್ ತುಂಬಾ ಚೆನ್ನಾಗಿದೆ ಸರ್. ಎಲ್ಲ ಕಡೆನೂ ಬಹಳ ಅದ್ಭುತವಾಗಿದೆ, ಏನ್ ತೊಂದರೆ ಇಲ್ಲ.
ಇದಾಗಿದೆ ವಿನ ಯಾವುದೇ ಕಾರಣಕ್ಕೂ ಕತ್ತಿ ಬರೀ ಲಾಂಗು ಮಚ್ಚು ಕತ್ತಿ ಆ ಥರದ ವ್ಯವಸ್ಥೆ ಇಲ್ಲ.
ಈ ಸಿನಿಮಾ ಸೇಲ್ ಆಗಿದೆ, ಸೊ ತುಂಬ ಖುಷಿಯಾಗಿದ್ದಾರೆ ನಮ್ಮ ಡಾರ್ಲಿಂಗ್ ಇವರು. ಆಮೇಲೆ ಎಲ್ಲರಿಗೂ thanks.
Congratulation brother.
ಬಹಳ ಬದಲಾವಣೆ ತರ್ತೀನಿ, ಅವನಲ್ಲೂ ಬದಲಾವಣೆ ಆಗುತ್ತೆ. ನೇರವಾಗಿ ಹೇಳಲ್ಲ ನೀವು, ನನಗೆ ಗೊತ್ತಿದೆ, ನನಗೆ ನೇರವಾಗಿ ಹೇಳಲ್ಲ, ನಾವೆಲ್ಲಿ ತಪ್ಪು ತಿಳ್ಕೊತೀವಿ ಅಂತ. ಈ ಬಾರಿ ಅವನಿಗೆ ಆಶೀರ್ವಾದ ಮಾಡಿ ಎಲ್ಲ ರೀತಿಯ ಬದಲಾವಣೆಗಳನ್ನು ತಂದುಕೊಡ್ತಕ್ಕಂಥದ್ದು ನಾನು ಜವಾಬ್ದಾರಿಯನ್ನು ತೆಗೆದುಕೊತೀನಿ. ಪ್ರಜ್ವಲ್ ಅವರೇ ಅದರಲ್ಲಿ ಇನ್ವಾಲ್ವ್ ಆಗಿದ್ರೆ 2000 ಅಂದರೆ ಎಷ್ಟು ವರ್ಷಗಳು ಪಾಪ ಅದೇ ಕೆಲಸದಲ್ಲಿ ಇರಬೇಕು ಅವರು. MP ಆಗಿದ್ದು 5 ವರ್ಷ, ಅವರು MP ಕೆಲಸನೇ ಮಾಡಿಲ್ಲ ಅಲ್ಲಿಗೆ. 2000 ಕೇಸು ಇದ್ರೊಳಗೆ ಇನ್ವಾಲ್ವ್ ಆಗಿದೆ ಅಂದರೆ ಆ 2000 ಕುಟುಂಬದ ಹೆಣ್ಮಕ್ಳು ನೀವೇನೇನು ಪ್ರಿಪೇರ್ ಮಾಡ್ತಾ ಇದ್ದೀರೋ ಗೊತ್ತಿಲ್ಲ ನನಗೆ. ಆ ಕುಟುಂಬಗಳಿಗೆ ರಕ್ಷಣೆ ಕೊಡೋದು ಯಾರು, ಆ ಹೆಣ್ಮಕ್ಳಿಗೆ ರಕ್ಷಣೆ ಕೊಡೋದು ಯಾರು?